ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸದ ಪಾನ, ಎಲ್ಲ ಮೋಸದ ಪಾನ, ಎಲ್ಲ ಮೋಸದ ಪಾನ. ಅಸೂಸಿ ಸಣ್ಣನಗುವ ಈ ಸೂರ್ಯನೆಂಬ ಮನವ, ಅಸೂಸಿ ಸಣ್ಣನಗುವ ಈ ಸೂರ್ಯನೆಂಬ ಮನವ, ಪರಿಮಾತು ಮಾತ್ರ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಏ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸದ ಪಾನ, ಎಲ್ಲ ಮೋಸದ ಪಾನ. ಹೊರಗೆಲ್ಲ ತಳುಕಿನ ಬಣ್ಣವೋ ಒಳಗಿಂದ ಇರಿಯುವ ಕತ್ತಿಯೋ, ಹೊರಗೆಲ್ಲ ತಳುಕಿನ ಬಣ್ಣವೋ ಒಳಗಿಂದ ಇರಿಯುವ ಕತ್ತಿಯೋ, ಕೆಳತಾರಿ ತೀರ ಚೆಲುವ ನೆಲ ನಂಬಿ ಜೀವ ತೆಗೆವ, ಕೆಳತಾರಿ ತೀರ ಚೆಲುವ ನೆಲ ನಂಬಿ ಜೀವ ತೆಗೆವ, ಪರಿಮಾತು ಮಾತ್ರ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸದ ಪಾನ, ಮೋಸ ಮೋಸ ಎಲ್ಲ ಮೋಸದ ಪಾನ, ಮೋಸ ಜೋಪಾನ, ಮೋಸ ಮೋಸ ಜೋಪಾನ.
ಎಲ್ಲ ಮೋಸ. ಇವತ್ತು ಯಾವ ಕಾರಣಕ್ಕೂ ಮೋಸ ಆಗ್ಲಿಕ್ಕೆ ಇಲ್ಲ. ಯಾಕೆ ಸ್ವಾಮಿ?
ಓ.
ಎಲ್ಲಿ ಮೋಸ ಇಲ್ಲ?
ಹಾ.
ಎಲ್ಲ ಕಡೆ ಮೋಸವೇ.
ಹಾ.
ಏನು ಪೇಟೆಯಲ್ಲಿ ಮಾತ್ರ ಮೋಸವಾ? ಹಳ್ಳಿಯಲ್ಲಿ ಮೋಸ ಇಲ್ವಾ?
ಎಂತಪ್ಪ?
ಪ್ರಪಂಚವೇ ಮೋಸ.
ಹೌದಪ್ಪ.
ಇಂಥ ಪ್ರಪಂಚದಲ್ಲಿ ಮನುಷ್ಯ ಬದುಕಬೇಕಾ? ಬುದ್ಧಿವಂತನಾಗಿರ್ಬೇಕು.
ಹಾ ಹಾ.
ವಿದ್ಯೆ ಬೇಡ ಅಂತಲ್ಲ, ವಿದ್ಯೆ ಬೇಕು.
ಹಾ. ಹೌದಪ್ಪ.
ವಿದ್ಯೆಗಿಂತಲೂ ಬುದ್ಧಿವಂತಿಕೆ ಬೇಕು.
ಖಂಡಿತ ಖಂಡಿತ.
ಆ ಬದುಕಬಹುದು.
ಹಾ.
ಸಾಕ್ಷಿ ಬೇರೆ ಬೇಡ.
ಬೇರೆ.
ಉದಾಹರಣೆ ನಿಮ್ಮನ್ನು ತಗೊಳ್ಳುವ.
ಹಾ. ಎಂತ ನಂಬಿಕೆ?
ವಿಚಾರ ಮಾಡಿ. ನಿಮಗೆ ಸಂಪಾದನೆ ಮಾಡೋ ಮನಸ್ಸಿದ್ರೆ ಇದಾಗತ್ತೆ ಉಂಟ?
ಹಾ.
ಬೇಡ.
ಹಾ.
ದಿವಸಕ್ಕೊಂದು 7 ಗಣಹೋಮ ಮಾಡ್ರೆ ಸಾಕು, 10,000 ಒಳ ಬಿತ್ತಂತಲೇ ಲೆಕ್ಕ.
ಹಾ. ಹಾ ಹಾ.
ನೀವು ಅದು ಮಾಡ್ಲಿಕ್ಕೆ ಹೋಗಿಲ್ಲ ಯಾಕೆ?
ಯಾಕೆ?
ಬರೀ ಹಣ ಮಾತ್ರ ಅಲ್ಲ, ಜನವೂ ಬೇಕು ಎನ್ನುವ ನೆಲೆಯಲ್ಲಿ ಈ ಕ್ಷೇತ್ರ ಯಾಕೆ ಮಾಡ್ಕೊಂಡ್ರೆ ಯಾಕೆ?
ಹಾ ಹಾ ಹಾ. ಹಾ.
ನಿಮ್ಮ ಬುದ್ಧಿವಂತಿಕೆಯನ್ನ ಹೊರಗೆ ಹಾಕ್ಲಿಕ್ಕೆ.
ಹಾ. ಹಾ ಹಾ.
ಹಣದ ಅಗತ್ಯ ನಿಮಗೆ ಉಂಟ?
ಹ್ಮ್.
ಮನೇಲಿ ಕೂತ್ರೆ ಸಾಕು, ಒಂದು ಬಟ್ಟಿಯಲ್ಲೇ ಜೀವನ ಮಾಡಬಹುದು. ಎಲ್ಲೆಲ್ಲಿ ಇಟ್ಟಿದ್ದೀರಿ ಹೇಳೋದು ನಂಗೆ ಗೊತ್ತುಂಟು. ಮತ್ತೆ ಆ ವಿಷಯ ಬೇಡ.
ಏ.
ಸಂಪಾದನೆ ಮಾಡಿದ್ದೀರಿ, ಬರ್ತಾ ಉಂಟು, ಬರಲಿ, ಸಂತೋಷ.
ಹಾ ಹಾ.
ಹಾಗೆ ಆದ್ರೂ ಬಿಟ್ಟರೆ ಯಾಕೆ?
ಹಾ.
ಬುದ್ಧಿವಂತಿಕೆ ಹೊರಗಾಕ್ಲಿಬೇಕು ಅಂತ. ಒಳ್ಳೆ ಸ್ವಾಮಿ.
ಹಾ.
ಉದಾಹರಣೆಗೆ ದೊಡ್ಡ ಪ್ರಾಣಿ ಯಾವುದು?
ಹಾ. ಆನೆ.
ಸಣ್ಣ ಜಂತು.
ಇರುವೆ.
ಆನೆ ಮನಸ್ಸು ಮಾಡಿದ್ರೆ ಇರುವೆಯನ್ನು ಕೊಲ್ಬಹುದಾ?
ಹಾ, ಕೊಲ್ಬೋದಪ್ಪ, ಕಾಲಡಿಗೆ ಹಾಕಿ ಮೆಟ್ಟಿದ್ರೆ.
ಅಷ್ಟು ಸುಲಭಕ್ಕೆ ಸಿಗುದಿಲ್ಲ. ಯಾಕೆ? ಸಣ್ಣದಲ್ವಾ?
ಹಾ ಹಾ
ಅದೇ ಸಣ್ಣ ಇರುವೆ ಅಂತ ಮದ್ದಾನೆನ ಕೊಲ್ತದೆ.
ಹೇಗೆ?
ಆನೆ ಸೊಂಡಿಲೊಳಗೊಂದು ಇರುವೆ ಹೋಯ್ತು ಅಂತ ಆದ್ರೆ ಆನೆಯ ಕತೆ ಏನಾಗ್ಲಿಕ್ಕಿಲ್ಲ. ಆಗ ಗೊಟಕ್ಕ. ಅವಾಗ ಎಂತ ಆಯ್ತು ಅವನಿಗೆ? ನಿಮ್ಗೆ ವಿಷಯ ಗೊತ್ತಾಗ್ಲಿಲ್ಲಲ್ಲ?
ಇಲ್ಲ.
ಕತೆ ಹೇಳ್ತೆ ಕೇಳಿ. ನಾನೆಂತ ಹೇಳಿದೆ? ಆನೆ ಕತೆ ಏನಾಗ್ಲಿಕ್ಕಿಲ್ಲ ಅಂದಾಗಿ ಇವ್ರು ಗೊಟಕ್ಕ ಅಂದ್ರು.
ಹೌದಪ್ಪ.
ಅವ್ರ ಲೆಕ್ಕ ಏನು? ಇವು ಇನ್ನೂ ಮಾತಾಡ್ತಿರ್ತ ಉದ್ದಕ್ಕೆ.
ಹ್ಮ್ ಹ್ಮ್
ನಮ್ ಕೆಲಸ ಪೂರೈಸ್ಕೊಂಡ್ ಬರುವ ಅಂತ ಹೋದ್ರು. ಅಷ್ಟೊತ್ತು ಶಬ್ದ ಮಾಡಿದ್ರಲ್ಲ ಗೋಟಕ್ಕ ಅಂತ ಹೇಳಿ. ಆಗ ಮತ್ತೆ ಬಂತು, ಹೊರಟು ಬಂದ್ರು.
ಪಟಕ್ಕ ಬಂದ.
ಪಟಕ್ಕ ಬಂದ್ರೆ ಹೌದು. ಎಂತೆಂತ ಮಧ್ಯೆ ಆಯ್ತು ದೇವರಿಗೆ ಗೊತ್ತು. ಆತ ಬಂದಿದ್ದಾರೆ ಎಂಬಲ್ಲಿಗೆ ಅವ್ರಿಗೂ ಬುದ್ಧಿವಂತಿಕೆ ಉಂಟು ಅಂತ ಲೆಕ್ಕ.
ಖಂಡಿತ.
ಇಷ್ಟು ಬುದ್ಧಿವಂತಿಕೆ ಇದ್ರೆ ಮುಂದಿನ ದಿವಸದಲ್ಲಿ ನೀವೇ ಏನ್ ತೊಂದರೆ ಇಲ್ಲ. ಹಾಗೆ ಸ್ವಾಮಿ, ನಮಸ್ಕಾರ.
ನಮಸ್ಕಾರ.
ನನ್ನ ಪರಿಚಯ ಆಯ್ತು ನಮಗೆ?
ಇಲ್ಲ.
ಇದು ಕಾಡು ಹೋಗ್ತೈತೆ.
ಯಾವುದು?
ಬಾಳ್ಕಲ್.
ಏ, ಬಾಳ್ ಕಲ್ಲಲ್ಲಿ ಕಲ್ಲು ಮಾತ್ರ ಇರುದು.
ಹಾ, ಬಾಳುವ ಕಲ್ಲೇ ಬಾಳ್ಕಲ್. ಅಲ್ಲಿ ನೀವು ಬಿಟ್ಟು ಬಂದ್ಮೇಲೆ ಈಗ ಅದು ಬೋಳ್ಕಲ್ ವಿಷಯ. ಇದು ಪರ್ಣಕುಟೀರ ಅಂತ. ಈ ಕಾಡು, ಈ ಕಾಡಲ್ಲಿರುವುದೆಲ್ಲ ಯಾರು?
ಯಾರು?
ಎಲ್ಲ ಕಾಡು ಜನರೇ ಸ್ವಾಮಿ.
ಹೌದಪ್ಪ.
ಹಾಗಂತ ನಾವು ಕಾಡು ಜನರಾದ್ರೂ ಊರಿನವರಾಗಿಯೇ ಬದುಕ್ತಾ ಇದ್ದೇವೆ. ಅದು ಕಾರಣ ಏನು?
ಏನು?
ಮೊದಲಿಂದಲೂ ಊರಿನವರಿಗೂ ಕಾಡಿನವರಿಗೂ ಬಹಳ ಸಂಪರ್ಕ.
ಹಾ ಹಾ
ನಾವು ಊರಿಗೆ ಹೋಗ್ತಿದ್ದೆವು, ಊರಿನವರು ಕಾಡಿಗೆ ಬರ್ತಾ ಇದ್ರು. ಆ ಸಂಪರ್ಕ ಇರುವುದರಿಂದ, ಸ್ನೇಹ ಇರುವುದರಿಂದ ನಾವು ಅವರ ಹಾಗೆ ಬದುಕ್ತಾ ಇದ್ದಂತೆ. ಆದ್ರೆ ಏನ್ ಮಾಡುವ ಹೇಳಿ? ಈಗ 18 ವರ್ಷ ಆಯ್ತಲ್ಲ.
ಯಾರಿಗೆ?
ನನಗೆ.
ಎಂತ ಸುಳ್ಳು ಸುಳ್ಳೆಲ್ಲ ಹೇಳ್ತೇನೆ ಮರೆ, ನೀನು 18?
ನಾ ಸುಳ್ಳು ಹೇಳಿದ್ದೆ ಅಲ್ಲ, ನೀವು ಹೇಳಿದ್ಮೇಲೆ ನಾ ಬಂದದ್ದು.
ಮತ್ ಅಂದ್ರೆ?
18 ವರ್ಷಗಳ ಬಳಿಕ ಅಂತ ಹೇಳಿದ್ದೆ ಯಾರು? ನಾನು ನೀವು. ಅದ್ರ ಮೇಲೆ ನಾ ಬಂದಲ್ವಾ?
ಒಳಗೆ ಎಷ್ಟಾಯ್ತು ಅಂತ ನಂಗೆಂತ ಗೊತ್ತಿತ್ತ?
ಗೊತ್ತಿಲ್ಲಲ್ಲ. 18ಕ್ಕೆ 8 ಸೇರಿಸಿ.
26.
ಈ ವರ್ಷಕ್ಕೆ ಇಲ್ಲಿ 26 ಆಯ್ತು.
ಓ, ಹೌದು ಮರ.
ಅದು ಗೊತ್ತಾಗ್ಲಿಲ್ಲ ಅಷ್ಟೇ ನಿಮಗೆ. ಇರ್ಲಿ ಸ್ವಾಮಿ. ಯಾಕೆ 18 ವರ್ಷ ಅಂತ ಹೇಳಿದ್ದು? ಇಲ್ಲಿ ಅಧಿಕಾರಿ ಮೊದಲು ಪಿಂಗಳಾಕ್ಷ ಎನ್ನುವರಾಗಿದ್ರಂತೆ.
ಹ್ಮ್ ಹ್ಮ್
ಅವರು ಊರಿಗೆ ಹೋಗಿ 18 ವರ್ಷ ಆಯ್ತಂತೆ. ತಿರುಗಿ ಬರಲವೇ.